ಯಾರ ಹತ್ರ ಬಾಕಿ ಇದೆ ಅಂತ ಹುಡುಕ್ಬೇಕಾದ್ರೆ ಇನ್ನೊಂದ್ ದಿನ ಬೇಕು. ಸೊ ಯಾರನ್ನು ಕೇಳೋ ಹಾಗಿಲ್ಲ, ಯಾರು ಜವಾಬ್ದಾರಿಲ್ಲ, ಅಕೌಂಟಬಿಲಿಟಿ ಇಲ್ಲ ತಾನೇ ಅದಕ್ಕೆ. ಅದಕ್ಕೆ ನೀವು ಇದೇ ಸಿಸ್ಟಮ್ ಮುಂದುವರಿಬೇಕು, ಈ ಆಫೀಸ್ ಸಿಸ್ಟಮ್ ಬರಬಾರ್ದು. ಕರೆಕ್ಟಾ?
ಎಲ್ಲ ಈ ಆಫೀಸ್ ಮಾಡ್ತಾ ಇದ್ದೀವಿ ಸರ್.
ಎಲ್ಲಿರಿ ಮಾಡಿದ್ದೀರಾ? ಎಲ್ಲ ಇಲ್ಲೇ ಇದೆ.
ಇದೆ ಸರ್.
ಚಿತ್ರಗುಪ್ತನ್ ತರ ಇದ್ರಲ್ಲಿ ಬರ್ಕೊಂಡು ಕೂತ್ಕೋತೀರಾ. ಇದನ್ನ ಅರ್ಥ ಮಾಡ್ಕೊಳಕ್ ಚಿತ್ರಗುಪ್ತನ್ ಗೊತ್ತು ಬಿಟ್ರೆ ಇನ್ಯಾರು ಸಾಮಾನ್ಯ ಜನಕ್ಕೆ ಗೊತ್ತಾಗಲ್ಲ. ನಿಮಗ್ ಮಾತ್ರ ಅರ್ಥ ಆಗುತ್ತೆ ಇದ್ರಲ್ಲಿ ಏನಿದೆ ಅಂತೇಳಿ. ನೀವ್ ಹೇಳೋ ಉತ್ತರ ನಿಮಗೇ ಸಮಾಧಾನ ಆಗ್ಬೇಕು, ನಮ್ಗಂತೂ ಸಮಾಧಾನ ಆಗಲ್ಲ. ಆ ಸಿಸ್ಟಮ್ ನೀವು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದೀರ. ಪ್ರಶ್ನೆ ಕೇಳೋರು ಉತ್ತರ ಕೊಡೋರು ನೀವೇ. ಯಾಕಂದ್ರೆ ಬೇರೆಯವರು ಯಾರು ಇದ್ರಲ್ಲಿ ಏನು ಮರ್ಮ ಗೊತ್ತಾಗೋದಿಲ್ಲ. ಎಷ್ಟ್ ದಿನ ಇದ್ರೂ ಕೂಡ ಗೊತ್ತಾಗೋದೂ ಇಲ್ಲ. ಕೇಳಿದ್ರೆ ನಾವು ಮೀಟಿಂಗ್ ಅಲ್ಲಿ ಎಲ್ಲ ಡಿಸ್ಪೋಸ್ ಮಾಡ್ಬಿಟ್ಟಿದೀವಿ ಸರ್. ಯಾರು ಇದನ್ನ ತೆಗೆದು ನೋಡೋರು ಯಾರು? ನಿಮ್ ತಹಶೀಲ್ದಾರ್ ಯಾವತ್ತನ ತೆಗೆದು ನೋಡಿದಾರಾ? RRT ಅಲ್ಲಿ ಎಷ್ಟು ದಿನದಿಂದ ಬಾಕಿ ಇದಾವೆ ಅಂತ ಕೇಳಿದ್ದಾರಾ? ನೀವು ಕೇಳಿದ್ದೀರಾ? ಹೋಗ್ಲಿ, ಎಲ್ಲಿ ಕೇಳಿದ್ದೀರಾ?
ಕೇಳ್ತೀನಿ ಸರ್ ಎಲ್ಲ.
ನಾನ್ ಕೇಳೋದಕ್ಕೆ ಉತ್ತರ ಕೊಡಿ ಹಂಗಾದ್ರೆ.
ಶೋಕಾಸ್ ಎಲ್ಲ ಕೊಟ್ಟಿದ್ದೀವಿ ಸರ್ ಎಲ್ಲ.
ಏನಕ್ರಿ ಕತೆ ಹೇಳ್ತೀರಿ? ನಿಮ್ ಶೋಕಾಸ್ ಕೊಟ್ಟಿದ್ರೆ ಇವೆಲ್ಲ ಯಾಕ್ರಿ ಬಾಕಿ ಇದಾವೆ? ಕೊಡಕ್ಕಲ್ಲ, ಜನಗಳಿಗೆ ಕೆಲಸ ಆಗ್ಬೇಕು. ಇಲ್ಲಿ ಕೆಲಸ ಆಗಿರೋದಕ್ಕೆ ಎಲ್ಲಿದೆ ಸಾಕ್ಷಿ? ಸುಮ್ನೆ ಶೋಕಾಸ್ ನೋಟಿಸ್ ಕೊಟ್ಟು ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಪ್ರಯೋಜನನೂ ಸಿಗ್ಬೇಕಲ್ಲ. ಆಪರೇಷನ್ ಆದ್ರೆ ಪೇಷಂಟ್ ಬದುಕ್ಬೇಕು, ಆವಾಗ ಸಕ್ಸಸ್ ಅಂತ ಹೇಳ್ಬೋದು. ಆಪರೇಷನ್ ಸಕ್ಸಸ್ಸು ಪೇಷಂಟ್ ಇಲ್ಲ ಅಂತ ಹೇಳಿದ್ರೆ ಸಕ್ಸಸ್ ಅದು. ಶೋಕಾಸ್ ನೋಟಿಸ್ ಕೊಟ್ಟಿದ್ದೀರಾ, ಉತ್ತರ ತಗೊಂಡಿದ್ದೀರಾ, ಇಟ್ಟಿದ್ದೀರಾ, ಕೆಲಸ ಆಗ್ಬೇಕಲ್ಲ. ಪ್ರೊಸೀಜರ್ ಇರೋದು ಏನಕ್ಕೆ? ಕೆಲಸ ಆಗುವಂಗೆ ಮಾಡೋದಿಕ್ಕೆ. ಇದಕ್ಕೆ ಜನ ಹೇಳೋದು ನಿಮ್ಗೆ ಕಾಲ ಇಲ್ಲ, ಒತ್ತಿಲ್ಲ, ಗೊತ್ತಿಲ್ಲ, ಎಷ್ಟು ವರ್ಷ ಆಗುತ್ತೆ ಗೊತ್ತಿಲ್ಲ, ಯಾವುದಕ್ಕೂ ಸ್ಪಷ್ಟ ಉತ್ತರ ಇಲ್ಲ.
Okay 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 okay.
ಕರೆಕ್ಟಾ? ಇಲ್ಲ ಅಂದ್ರೆ ಹೇಳ್ರಿ. ಈ ಆಫೀಸು ತೆಗೀರಿ ನೋಡೋಣ. ಆಯ್ತು, ಇಲ್ಲ ನಿಮ್ಮ ತೆಗೀರಿ, ಅಲ್ಲಿರುತ್ತೆ. ಅದಕ್ಕೆ ಅಲ್ಲಿ ಹೊರಗಿಟ್ಬಿಟ್ರೆ ಮುಗೀತಲ್ಲ, ನೀವು ಮಾಡ್ಬೇಕಾಗಿಲ್ಲ.